ಡಿಸಿ ಅಭಿಮಾನಿಗಳಿಗೆ ಒಂದು ರೋಚಕ ಸುದ್ದಿ. ಭಾರತೀಯ ರಸ್ತೆಗಳಲ್ಲಿ ಎಲೆಕ್ಟ್ರಿಕ್ ಅಲೆಯನ್ನು ಸೃಷ್ಟಿಸಲು ಮಹೀಂದ್ರಾದ ಹೊಸ ಬಿಇ ಆರು ಬ್ಯಾಟ್ಮ್ಯಾನ್ ಆವೃತ್ತಿ ಬರುತ್ತಿದೆ. ವಾರ್ನರ್ ಬ್ರದರ್ಸ್ ಸಹಯೋಗದೊಂದಿಗೆ ಕ್ರಿಸ್ಟೋಫರ್ ನೋಲನ್ ಅವರ 'ದಿ ಡಾರ್ಕ್ ನೈಟ್' ಟ್ರಯಾಲಜಿಯಿಂದ ಸ್ಫೂರ್ತಿ ಪಡೆದು ಈ ಶಕ್ತಿಶಾಲಿ ಕಾರನ್ನು ನಿರ್ಮಿಸಲಾಗಿದೆ. ಮೊದಲ ನೋಟದಲ್ಲೇ ಆಕರ್ಷಿಸುವ exclusive satin black paint scheme, ಬಾಗಿಲುಗಳ ಮೇಲೆ ಕಸ್ಟಮ್ ಬ್ಯಾಟ್ಮ್ಯಾನ್ ಡೀಕಾಲ್ಗಳು, ಇಪ್ಪತ್ತು ಇಂಚಿನ ಅಲಾಯ್ ವೀಲ್ಗಳು ಮತ್ತು ಅಲ್ಕೆಮಿ ಗೋಲ್ಡ್ ಬಣ್ಣದ ಬ್ರೇಕ್ ಕ್ಯಾಲಿಪರ್ಗಳು ಮತ್ತು ಸಸ್ಪೆನ್ಷನ್. ಹಿಂಭಾಗದಲ್ಲಿ ಬಿಇ ಆರು ಇಂಟು the dark night ಎಂಬ ವಿಶೇಷ ಬ್ಯಾಡ್ಜಿಂಗ್. ಹಬ್ ಕ್ಯಾಪ್ಗಳು, ಕ್ವಾರ್ಟರ್ ಪ್ಯಾನೆಲ್ಗಳು ಮತ್ತು ಗ್ಲಾಸ್ಗಳ ಮೇಲೆ ಬ್ಯಾಟ್ಮ್ಯಾನ್ನ ಐಕಾನಿಕ್ ಚಿಹ್ನೆಯನ್ನು ಕಾಣಬಹುದು. ಒಳಾಂಗಣವನ್ನು ಪ್ರೀಮಿಯಂ ಅನುಭವ ನೀಡುವಂತೆ ವಿನ್ಯಾಸಗೊಳಿಸಲಾಗಿದೆ. ಚಾರ್ಕೋಲ್ ಲೆದರ್ ಮತ್ತು ಗೋಲ್ಡ್ ಹೊಲಿಗೆಯೊಂದಿಗೆ ಸ್ಯೂಡ್ ಲೆದರ್ ಅಪ್ಹೋಲ್ಸ್ಟರಿ ಕ್ಯಾಬಿನ್ಗೆ ಐಷಾರಾಮಿ ನೋಟವನ್ನು ನೀಡುತ್ತದೆ. ಡ್ಯಾಶ್ಬೋರ್ಡ್ನಲ್ಲಿ ಬ್ರಷ್ಡ್ ಗೋಲ್ಡ್ನಲ್ಲಿ ಸಂಖ್ಯೆ ಹಾಕಿದ limited edition plaque, steering wheel, boost button ಮತ್ತು ಸೀಟ್ಗಳಲ್ಲಿ ಬ್ಯಾಟ್ಮ್ಯಾನ್ ಸ್ಪರ್ಶ. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆನ್ ಮಾಡಿದಾಗ ವಿಶೇಷ ಬ್ಯಾಟ್ಮ್ಯಾನ್ welcome animation ನಿಮ್ಮನ್ನು ಸ್ವಾಗತಿಸುತ್ತದೆ. ಭಾರತದಲ್ಲಿ ಕೇವಲ ಮುನ್ನೂರು ಯೂನಿಟ್ಗಳು ಮಾತ್ರ. ಎಪ್ಪತ್ತೊಂಬತ್ತು kilowatt hour battery pack, three variant ಆಧಾರಿತ ಈ ಮಾದರಿಯ ಎಕ್ಸ್ಶೋರೂಮ್ ಬೆಲೆ ಇಪ್ಪತ್ತೇಳು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷ ರೂಪಾಯಿಗಳು. ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಇಪ್ಪತ್ಮೂರರಂದು ಬುಕ್ಕಿಂಗ್ ಪ್ರಾರಂಭವಾಗುತ್ತದೆ. ಅಂತಾರಾಷ್ಟ್ರೀಯ ಬ್ಯಾಟ್ಮ್ಯಾನ್ ದಿನದಂದು, ಅಂದರೆ ಸೆಪ್ಟೆಂಬರ್ ಇಪ್ಪತ್ತರಿಂದ ವಿತರಣೆಗಳು. ಈ ಡಾರ್ಕ್ ನೈಟ್ ಅನ್ನು ನಿಮ್ಮದಾಗಿಸಿಕೊಳ್ಳಲು ನೀವು ಸಿದ್ಧರಿದ್ದೀರಾ?